ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾದ ಸೌಮ್ಯ ರೆಡ್ಡಿಯವರು ಇಂದು ನಾಲ್ಕನೇ ಹಂತ ಜಯನಗರದ ಶ್ರೀ ಗಣೇಶ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಸಾವಿರಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರೊಂದಿಗೆ ಮೆರವಣಿಗೆ ಬಂದು ನಾಮಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ STD ಕೆ ಮಂಜುನಾಥ್ ರವರು ಭಾಗಿಯಾಗಿದ್ದರು.
ಇವತ್ತು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸೌಮ್ಯ ರೆಡ್ಡಿ ಮೇಡಮ್ ಅವರು ನಾಮಪತ್ರ ಸಲ್ಲಿಸೋಕೆ ಬಂದವ್ರೆ. ಅದೇ ರೀತಿ ರಾಮಲಿಂಗ ರೆಡ್ಡಿ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರ ಆಶೀರ್ವಾದದಿಂದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ನಿಲ್ಲಿಸಿದ್ದಾರೆ. ಅವ್ರನ್ನ ಹೆಚ್ಚಿನ ಬಹುಮತದಲ್ಲಿ 8 ವಿಧಾನಸಭಾ ಕ್ಷೇತ್ರ, ಬೊಮ್ಮನಹಳ್ಳಿ, ಜಯನಗರ, BTM ಕ್ಷೇತ್ರ, ಬಸವನಗುಡಿ, ಪದ್ಮನಾಭ ನಗರ, ಗೋವಿಂದ ನಗರ, ಚಿಕ್ಕಪೇಟೆ, ವಿಜಯನಗರ ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳು ಹೆಚ್ಚಿನ ಬಹುಮತದಲ್ಲಿ ಗೆಲ್ಸ್ಕಳಿಸ್ಬೇಕು. ಕಾರಣ ಇಷ್ಟೇ, ಸೌಮ್ಯರೆಡ್ಡಿ ಅವರು ವಿಧಾನಸಭಾ ಕ್ಷೇತ್ರದಲ್ಲಿ 16 ಮತಗಳಿಂದ ಸೋತಿದ್ದಾರೆ. ಏನಕ್ಕೆ ಕಾರಣ ಏನಂದರೆ, ನಾವು ಅದರಲ್ಲಿ 250 ಓಟಲ್ಲಿ ಗೆದ್ದಿದ್ದೀವಿ ಅಂತ ಡಿಕ್ಲೇರ್ ಮಾಡಿ ಒಂದೂವರೆಯಲ್ಲಿ ಕಳಿಸ್ಬಿಟ್ರು. ಎಲ್ಲ BJP ಅಭ್ಯರ್ಥಿನೂ ನಾವು ಸೋತ್ವಿ ಅಂತ ಹೊರಟೋದ್ರು ಜಯನಗರ ವಿಧಾನಸಭೆ ಚುನಾವಣೆಯಲ್ಲಿ. ಆಮೇಲೆ ಇದೇ ತೇಜಸ್ವಿ ಸೂರ್ಯ ಅವರು ಮೋಸದಿಂದ, ಅವರು ಬ್ಯಾಲೆಟ್ ಪೇಪರಲ್ಲಿ ಮೋಸದಿಂದ ಅವರು ನಮಗೆ ಮೋಸ ಮಾಡಿ ಇದೇ ತೇಜಸ್ವಿ ಸೂರ್ಯ ನಮ್ಮ ಮೇಡಮ್ಗೆ ತೊಂದರೆ ಕೊಟ್ಟಿದ್ದಾರೆ. ಆ ಹೆಣ್ಮಗು ಶಾಪ, ಆ ಹೆಣ್ಮಗು ಕಣ್ಣೀರು ಸುಮ್ಮನೆ ಬಿಡಲ್ಲ. ಆ ಅಮ್ಮನ ನೋವು ಅವನಿಗೆ ತೊಂದರೆ ಕೊಟ್ಟೇ ಕೊಡ್ತೈತೆ. ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಅವರು ಸೋತಿ ಮನೆ ಸೇರ್ತಾರೆ ತೇಜಸ್ವಿ ಸೂರ್ಯ ಈ ಬಾರಿ. ಅವ್ರಿಗೆ ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳಿಂದ ಮತ್ತು ಹೆಣ್ಮಕ್ಳಿಂದ ಧಿಕ್ಕಾರ ಅಂತ ಹೇಳಿ ನಾವು ಇದು ಮಾಡ್ತೀವಿ. ಕಾರಣ ಇನ್ನೊಂದು ಉದಾಹರಣೆ, ಇದೇ ಥರ ಕನಕಪುರ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಕಾಲದಲ್ಲಿ ಈ ನಮ್ಮ DK ಸಾಹೇಬರು ತೇಜಸ್ವಿನ ಕರ್ಕೊಂಬಂದು ದೇವೇಗೌಡರ ಮೇಲೆ ನಿಲ್ಲಿಸಿದ್ರು. ಅವತ್ತು ಇದೇ ಥರ ದೇವೇಗೌಡರನ್ನ ಸೋಲಿಸಿ DK Shivakumar ಸಾಹೇಬರು ಅವತ್ತು ಕಳಿಸಿದ್ರು. ಆ ಉದಾಹರಣೆನೇ ಇವತ್ತು ನಮ್ಮ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ DK Shivakumar ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಅವರ ಕೋರಿಕೆ ನೆರವೇರುತ್ತೆ. ಈ ಅಮ್ಮ ಸೌಮ್ಯರೆಡ್ಡಿ ಮೇಡಮ್ಮು ಇದೇ ಜೂನ್ 6ನೇ ತಾರೀಕು ಕೌಂಟಿಂಗ್ ದಿವಸ ಗೆದ್ದು ಬಂದಿರ್ತಾರೆ, ವಿಜಯಿಯಾಗಿ ಬಂದಿರ್ತಾರೆ. ಇವರು ಓಡೋಗಿರ್ತಾರೆ. ಯಾರು ನಮ್ಮ ತೇಜಸ್ವಿ ಸೂರ್ಯ ಕೊನೆ ಚುನಾವಣೆ ಅವ್ರದ್ದು, ಅವ್ರಿಗೆ ಹಾಗೆ ಆಗುತ್ತೆ. ಇದು ನಡೆದೇ ನಡೆಯುತ್ತೆ. ಎಲ್ಲ ಕಾಂಗ್ರೆಸ್ ಅಭಿಮಾನಿ ಪರವಾಗಿ ನಾನು ಮಾತಾಡಿದ್ದೀನಿ.
ಮತ ಬಂದವರು ದಯವಿಟ್ಟು ನೋಡಿ, ನಮ್ಮ ಕಾಂಗ್ರೆಸ್ ಸರ್ಕಾರ 135 ಸೀಟ್ ಬಂತು, 5 ಗ್ಯಾರಂಟಿಗಳು ಕೊಟ್ಟರು. ಸಿದ್ದರಾಮಯ್ಯ ಸಾಹೇಬರು, ರಾಮಲಿಂಗ ರೆಡ್ಡಿ ಸಾಹೇಬರು, DK Shivakumar ಸಾಹೇಬರು ಎಲ್ಲ ಸರ್ಕಾರ ಬಂದಮೇಲೆ ನುಡ್ದಂತೆ ನಡೆದವ್ರೆ. 5 ಗ್ಯಾರಂಟಿಗಳು ಕೊಟ್ಟವ್ರೆ. ಉಚಿತ ಬಸ್ಸು ಹೆಣ್ಮಕ್ಳಿಗೆ ಕೊಟ್ಟವ್ರೆ. ಆಮೇಲೆ ರೇಷನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. 5 kg ಅಕ್ಕಿನೂ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು, ಅದನ್ನೂ ಘೋಷಣೆ ಮಾಡಿದ್ದಾರೆ. ಅದೇ ಸೆಂಟ್ರಲ್ ಗೌರ್ಮೆಂಟ್ಗೆ 35 ರೂಪಾಯಿ 34 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು ನಮ್ಮ ಸೆಂಟ್ರಲ್ ಗೌರ್ಮೆಂಟು ಅಕ್ಕಿನ ಕೊಡಲಿಲ್ಲ. ಆದರೂ ಜನಗಳಿಗೆ ಮಾತು ಕೊಟ್ಟಿದ್ದೀವಿ ಅಂತೇಳಿ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಎಲ್ಲ ಸೇರಿ ಅವ್ರಿಗೆ ಜನಗಳಿಗೆ ಹಣ 5 kgದು ಎಷ್ಟಾಗುತ್ತಾ ಇದನ್ನು ಅವ್ರ ಅಕೌಂಟ್ಗಳಿಗೆ ಹಾಕ್ತಾ ಇದ್ದಾರೆ ಆಲ್ರೆಡಿ. ಅದೇ ರೀತಿ ಉಚಿತ ಬಸ್ಸು ಹೆಣ್ಮಕ್ಳು ಎಲ್ಲೋದ್ರೂ ಫ್ರೀ ಕರ್ನಾಟಕದಲ್ಲಿ. ಅದೇ ರೀತಿ ದೇವಾಲಯಗಳಲ್ಲಿ ಮುಜರಾಯಿ ಇರೋದೇ ಗೊತ್ತಿಲ್ಲ, ಮುಜರಾಯಿ ಸಚಿವರೇ ಇದ್ದಿದ್ದು ಇಷ್ಟು ವರ್ಷ ಗೊತ್ತಿರಲಿಲ್ಲ. ಇವಾಗ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು ಬಂದ ಮೇಲೆ ಮುಜರಾಯಿಯಲ್ಲಿ ತುಂಬ ಡೆವಲಪ್ಮೆಂಟ್ ಆಗಿದೆ. ಡೆವಲಪ್ಮೆಂಟ್ ಆಗಿ ಆ ದೇವಸ್ಥಾನಗಳಿಗೆ ಏನೇನು ಅಮೌಂಟ್ಗಳು ಕೊಡಬೇಕು ಅದನ್ನೆಲ್ಲ ಬಿಡುಗಡೆ ಮಾಡಿಸಿ ಎಲ್ಲ ಇದು ಮಾಡಿದ್ದಾರೆ. ಸೊ ಪೂಜಾರಿಗಳು ಪ್ರತಿಯೊಬ್ಬರು ಖುಷಿಯಾಗಿದ್ದಾರೆ, ಅವರು ಮುಜರಾಯಿ ಸಚಿವರು ಬಂದಮೇಲೆ ನಮಗೆ ಒಳ್ಳೇದಾಗಿದೆ ಅಂತೇಳಿ. ಅದೇ ರೀತಿ ಬಸ್ಸು ನೋಡಿ, ಕಾಂಟ್ರಾಕ್ಟ್ರು ಡ್ರೈವರ್ಗಳಿಗೆ ಸಂಬಳ ಇಲ್ಲ ಅಂತೇಳಿ ಒದ್ಲಾಡ್ತಾ ಇದ್ರು BJP ಸರ್ಕಾರ ಎಲ್ಲ ಇದ್ದಾಗ. ಇವಾಗ ಅದನ್ನೆಲ್ಲ ರಾಮಲಿಂಗ ರೆಡ್ಡಿ ಸಾಹೇಬರು ಬಂದಮೇಲೆ ಕೊಟ್ಟಿದ್ದಾರೆ. ಆಮೇಲೆ ನೌಕರನ್ನ ತಿರ್ಗಾ ಎಲ್ಲಾರನ್ನೂ ತಗೊಳ್ತಾ ಇದ್ದಾರೆ. ಅದೇ ರೀತಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಕೆಲಸ ಮಾಡೋಕ್ಕೆ ರಾಮಲಿಂಗ ರೆಡ್ಡಿ ಸಾಹೇಬ್ರಿಗೆ ಮೊನ್ನೆ ಯೂಬರ್ ಅದು 2 ವೀಲರು ಇತ್ತಲ್ಲ, ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿ ಅವ್ರಿಗೆ ಯೂಬರ್ ಅವ್ರಿಗೆ ಓಲಾ ಅವ್ರಿಗೆಲ್ಲ ಸಹಾಯ ಮಾಡಿದ್ದಾರೆ. ಅವರು ಎಲ್ಲ ಸನ್ಮಾನ ಮಾಡಿ ರಾಮಲಿಂಗ ರೆಡ್ಡಿಗೆ ಟೌನಲ್ಲಿ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಬದಲಾವಣೆ ಬೇಕು. ಅದಕ್ಕೆ ಎಲ್ಲರೂ ದಯವಿಟ್ಟು ಸೌಮ್ಯ ರೆಡ್ಡಿಗೆ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಚಲಾಯಿಸಿ ಎಲ್ಲರನ್ನೂ ಕೈ ಮುಗಿದು ಕೇಳ್ಕೊತೀವಿ.
ಸೋನಿಯಾ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ರಾಹುಲ್ ಗಾಂಧಿ ಕಿ. ಬಂಧುಗಳೇ, ಸೌಮ್ಯ ರೆಡ್ಡಿ ಬೇರೆ ಅಲ್ಲ, ಇದಕ್ಕೆ ತಾವೆಲ್ಲ ಸೇರಿ ಇವರಿಗೆ ಸಹಾಯ ಮಾಡಬೇಕು, ಗೆಲ್ಲಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡಲಿಕ್ಕೆ ಈ ದೇವರ ಸನ್ನಿಧಿಯಲ್ಲಿ ನಾನು ಮಾತಾಡ್ತಾ ಇದ್ದೇನೆ.
ಇವತ್ತು ಜನಸಾಗರ ಇದೆ ನಮ್ಮ ಜಯನಗರದಲ್ಲಿ, ನಮ್ಮ ಬೆಂಗಳೂರು ದಕ್ಷಿಣದಲ್ಲಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಮನೆ ಮಾತಾಗಿದೆ. ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತೊಮ್ಮೆ ಬರಬೇಕು. ನಮ್ಮ ಪಾರ್ಲಿಮೆಂಟ್ ಅಲ್ಲಿ 28 ಜನ ಖಚಿತವಾಗಿ ನಾವು ಸಂಸದರನ್ನ ಕಳಿಸ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಪ್ರತಿಯೊಬ್ಬ ನಾಯಕರು.
ಕಾಂಗ್ರೆಸ್ಸು ನೀವು ನುಡಿದಂತೆ ನೀವು ನಡೀತೀರಾ. ಮನೆ ಮಾತಾಗಿದೆ ನಮ್ಮ ಕಾಂಗ್ರೆಸ್ಸಿಗಳ ಕಾಂಗ್ರೆಸ್ ಗ್ಯಾರಂಟಿಗಳು. ಪ್ರತಿಯೊಬ್ಬ ಹೆಣ್ಣುಮಕ್ಕಳು, ಯುವಕರು, ಹಿರಿಯರು, ಎಲ್ಲ ಸೋದರರು ಹೇಳ್ತಿದ್ದಾರೆ, ಮತ್ತೊಮ್ಮೆ ಬರಬೇಕು ಜನರಿಗಾಗಿ, ಮಹಿಳೆಯರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ, ಹಿಂದುಳಿದ ವರ್ಗದವರಿಗಾಗಿ, ರೈತರಿಗಾಗಿ, ಕಾರ್ಮಿಕರಿಗಾಗಿ ಮತ್ತೊಮ್ಮೆ ಬರಬೇಕು ಕಾಂಗ್ರೆಸ್ ಅಂತ ಹೇಳ್ತಾರೆ.
ಯಾಕೆಂದ್ರೆ ದೇಶ ಏನಾದರೂ ಇವತ್ತು ಒಗ್ಗಟ್ಟಿಂದ ಇರಬೇಕು, ಐಕ್ಯತೆಯಿಂದ ಇರಬೇಕು ಅಂದ್ರೆ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು, ಗೊತ್ತಾಯ್ತಾ? ಎಲ್ಲ ಬಡವರು, ಜಾತಿ, ಧರ್ಮ, ಭಾಷೆ ಯಾವುದು ಭೇದ ಭಾವ ಇಲ್ಲದೆ ನಾವೆಲ್ಲ ಒಗ್ಗಟ್ಟಾಗಿ, ಭಾರತೀಯರೆಲ್ಲ ಒಗ್ಗಟ್ಟಾಗಿರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಓಟ್ ಸಾಧ್ಯ, ಗೊತ್ತಾಯ್ತಾ? ಬೇರೆ ಯಾವ ಪಾರ್ಟಿಗೂ ಓಟು ಆಗೋದಿಲ್ಲ. ಬೇರೆಯವರೆಲ್ಲ ಜಾತಿ ಮೇಲೆ, ಧರ್ಮದ ಮೇಲೆ, ಭಾಷೆ ಮೇಲೆ ನಾವು ಓಟ್ ಹಾಕಿ ಓಟ್ ಹಾಕಿ ಅಂತ ಕೇಳ್ತಾರೆ. ಆದ್ರೆ ನಾವು ಯಾವತ್ತು ಜಾತಿ, ಮತ, ಭಾಷೆ ಬಿಟ್ಟು ನಾವೆಲ್ಲ ಭಾರತೀಯರು, ನಾವೆಲ್ಲ ಮನುಷ್ಯರು ಅನ್ನೋದನ್ನ ಮನುಷ್ಯ ಧರ್ಮ ಪಾಲನೆ ಮಾಡುವಂತ ಯಾವ್ದಾದ್ರು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಆ ಕಾಂಗ್ರೆಸ್ ಪಕ್ಷಕ್ಕೆ ನಾವೆಲ್ಲ ಓಟ್ ಹಾಕೋಣ. ಅದೇ ರೀತಿ.